ಮಹಾರಾಷ್ಟ್ರದಿಂದ 300ಕ್ಕೂ ಹೆಚ್ಚು ಭಕ್ತರು ಗೋಕರ್ಣಕ್ಕೆ ಆಗಮಿಸಿ ಶ್ರಾವಣ ಮಾಸದ ಪುಣ್ಯಕಾಲದಲ್ಲಿ ಕೀರ್ತನೆ, ಶಿವಲೀಲಾಮೃತ, ಪಠಣ ಸೇರಿದಂತೆ ವಿವಿಧ ದೈವಿಕ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಪ್ರತಿದಿನ ಸಂಜೆ ಭಕ್ತರು ಭಜನೆ ಮಾಡುತ್ತಾ ಬೃಹತ್ ಮೆರವಣಿಗೆಯೊಂದಿಗೆ ಮಹಾಬಲೇಶ್ವರ ಮಂದಿರಕ್ಕೆ ಆಗಮಿಸಿದ್ದು, ದೇವರ ದರ್ಶನ ಪಡೆದು ನಂತರ ಮುಖ್ಯ ಕಡಲ ತೀರಕ್ಕೆ ಸಾಗಿ ನೃತ್ಯ ಮಾಡುತ್ತಾ ಸಮುದ್ರ ರಾಜನಿಗೆ ವಂದಿಸುವುದು ಎಲ್ಲರನ್ನ ಆಕರ್ಷಿಸುತ್ತಿದೆ. ಪ್ರತಿ ವರ್ಷ ಶ್ರಾವಣದಲ್ಲಿ ಮುಂಬೈ, ಡೊಂಬಿವೇಲಿ, ಕಲ್ಯಾಣ ಸೇರಿದಂತೆ ವಿವಿಧ ಸ್ಥಳದ ಭಕ್ತರು ಒಟ್ಟಾಗಿ ಪುಣ್ಯಕ್ಷೇತ್ರಕ್ಕೆ ಬಂದು ಪುರೋಹಿತರ ಮನೆಗಳಲ್ಲಿ ವಾಸ್ತವ್ಯ ಮಾಡುವುದು ವಾಡಿಕೆಯಾಗಿದ್ದು, ಅದರಂತೆ ಈ ವರ್ಷವೂ ಕಾರ್ಯಕ್ರಮ ನಡೆಯುತ್ತಿದ್ದು ಸೋಮವಾರದವರೆಗೆ ನಡೆಯಲಿದೆ. ಸಾಂಪ್ರದಾಯಿಕ ಉಡುಗೆಯೊಂದಿಗೆ ಸಾಗುವ ಈ ಭಕ್ತರ ತಂಡದಲ್ಲಿ ಮಕ್ಕಳಿಂದ ವಯೋವೃದ್ಧರು ಸಹ ಭಕ್ತಿ ಭಾವದಿಂದ ಪಾಲ್ಗೊಂಡಿರುವುದು ವಿಶೇಷವಾಗಿದ್ದು, ಇವರ ಭಕ್ತಿಯ ಸುದೆ ಪುಣ್ಯಕ್ಷೇತ್ರಕ್ಕೆ ಮೆರುಗು ತಂದಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಗೋಕರ್ಣದ ಮುಖ್ಯ ಕಡಲ ತೀರದಿಂದ ಹೊರಹೋಗುವ ಮಾರ್ಗದ ಬೇಲೆಹಿತ್ತಲ ಹತ್ತಿರದಲ್ಲಿ ರಸ್ತೆ ಹೊಂಡಮಯವಾಗಿ 3 ವರ್ಷ ಕಳೆದಿದ್ದು, ಈ ವರ್ಷ ಮತ್ತಷ್ಟು ಹದಗೆಟ್ಟಿದೆ. ನೂರಾರು ಪ್ರವಾಸಿ ವಾಹನ ಮತ್ತು ಸ್ಥಳೀಯರು ನಿತ್ಯ ಸಂಚಾರಕ್ಕೆ ಪರದಾಡುತ್ತಿದ್ದಾರೆ. ಗೋಕರ್ಣ ಬೇಲೆಹಿತ್ತಲ ರಸ್ತೆ ಕೇವಲ 50 ಮೀಟರ್ನಷ್ಟು ಹಾಳಾಗಿದ್ದು ಬೃಹತ್ ಹೊಂಡ ಬಿದ್ದಿದೆ. ಸ್ವಲ್ಪ ಯಾಮಾರಿದ್ರೆ ಚಿಕ್ಕ ಸೇತುವೆಯಿಂದ ಕೆಳಗೆ ಹರಿಯುವ ಕೊಳಚೆ ನೀರಿನಲ್ಲಿ ಬಿದ್ದು ಜೀವಾಪಾಯವಾಗುವ ಆತಂಕವಿದೆ. ಗಣ್ಯ ವ್ಯಕ್ತಿಗಳು, ಜನಪ್ರತಿನಿಧಿಗಳು ಇದೇ ಮಾರ್ಗದಲ್ಲಿ ಸಂಚಾರ ಮಾಡಿದ್ರೂ ಇಲ್ಲಿನ ಗಂಭೀರ ಸಮಸ್ಯೆ ಬಗೆಹರಿಸದೇ ಇರುವುದು ದುರಂತವಾಗಿದ್ದು, ಇನ್ನಾದರೂ ಸಂಬಂಧಿಸಿದ ಇಲಾಖೆ ತುರ್ತು ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಒಂದೆಡೆ ಹುರುಪಿನಿಂದ ತಮ್ಮ ತಂಡದವರ ಉತ್ಸಾಹ ಹೆಚ್ಚುತ್ತಿರುವ ಮಕ್ಕಳು, ಇನ್ನೊಂದೆಡೆ ಚಪ್ಪಾಳೆಗಳ ಸದ್ದು, ಮತ್ತೊಂದೆಡೆ ಪುಟಾಣಿಗಳ ಜಯಘೋಷಗಳು, ಇವೆಲ್ಲವೂ ಕಂಡುಬಂದಿದ್ದು ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟಿನ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ.
बोलो भारत माता की, बोलो भारत माता की, वंदे वंदे वंदे, जय हिंद, जय हिंद, जय हिंद।
ಶನಿವಾರದ ಬ್ಯಾಗ್ ರಹಿತ ದಿನವನ್ನ ಮನರಂಜನಾ ಆಟದ ದಿನವಾಗಿ ಪರಿವರ್ತಿಸಿ ಮಕ್ಕಳನ್ನ ವಿಶೇಷ ಚಟುವಟಿಕೆಗಳಲ್ಲಿ ತೊಡಗಿಸಲಾಗಿತ್ತು. ವಿದ್ಯಾರ್ಥಿಗಳ 4 ತಂಡಗಳು ಹಾಗೂ ವಿದ್ಯಾರ್ಥಿನಿಯರ 4 ತಂಡಗಳನ್ನು ಸಂಯೋಜಿಸಿ ಈ ತಂಡಗಳ ನಡುವೆ ವಿವಿಧ ಮನೋರಂಜನಾ ಆಟದ ಸ್ಪರ್ಧೆ ಏರ್ಪಡಿಸುವ ಮೂಲಕ ಬಹುಮಾನಗಳನ್ನು ಘೋಷಿಸಲಾಯಿತು. ಎದುರಿಗೆ ಮುಖ ಮಾಡಿ ಕೈಗಳಿಂದ ಹಿಂದುಗಡೆಗೆ ಚೆಂಡನ್ನ ಪಾಸ್ ಮಾಡುತ್ತಾ ಸರತಿಯ ಕೊನೆಯಲ್ಲಿರುವ ವಿದ್ಯಾರ್ಥಿಯವರಿಗೆ ಚೆಂಡು ದಾಟಿಸಿ ಆ ವಿದ್ಯಾರ್ಥಿ ಓಡಿಬಂದು ಗುರುತಿಸಿದ ಜಾಗ ಸುತ್ತು ಹಾಕಿ ಪುನಃ ಮೊದಲ ವಿದ್ಯಾರ್ಥಿಗೆ ಚೆಂಡು ಹಸ್ತಾಂತರಿಸುವುದು, ಹೂಪ್ಸ್ಗಳನ್ನ ತಲೆಯಿಂದ ಕಾಲಿನವರೆಗೆ ದಾಟಿಸುತ್ತಾ ಓಡಿ ಗುರಿ ಸೇರುವುದು ಇತ್ಯಾದಿಗಳು ಸ್ಪರ್ಧೆಯ ಆಟಗಳಾಗಿದ್ದವು. ಆಟದ ಜೊತೆಗೆ ಹಲವಾರು ಹಾಸ್ಯ ಪ್ರಸಂಗ ಮಕ್ಕಳಿಂದ ಹೇಳಿಸಿ ನಗುವಿನ ರಸದೌತಣ ನೀಡಲಾಯಿತು. ಜೊತೆಗೆ ದೇಶಾಭಿಮಾನ ಪ್ರೇರೇಪಿಸುವ ವಿವಿಧ ಚಟುವಟಿಕೆಗಳನ್ನು ಮಾಡಿಸಲಾಯಿತು. ಗೀತಗಾಯನ, ಕ್ರೀಡೆಯ ಮಹತ್ವ ತಿಳಿಸುವ ಮಾತುಗಳು ಈ ದಿನದ ಸಂತಸ ಹೆಚ್ಚಿಸಿತು. ದೈಹಿಕ ಶಿಕ್ಷಕಿ ಸುಮಂಗಲಾ ನಾಯ್ಕ್ ಮನರಂಜನಾ ಆಟಗಳನ್ನು ಆಡಿಸಿದ್ರು. ಮಕ್ಕಳು ಉತ್ಸಾಹದಿಂದ ಭಾರತ ಮಾತೆಗೆ ಜಯವಾಗಲಿ, ಜೈ ಹಿಂದ್, ನಮ್ಮ ಕೊಂಕಣ ನಮ್ಮ ಹೆಮ್ಮೆ, ಎಸ್ವಿಕೆ ಮುಂತಾದ ಘೋಷಣೆಗಳನ್ನು ಕೂಗಿದ್ರು. 6ನೇ ವರ್ಗದ ವಿದ್ಯಾರ್ಥಿನಿ ವೈಷ್ಣವಿ ಗುನ್ಗಾ ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಪ್ರತಿ ಶನಿವಾರ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದಾರೆ. ಈ ವಾರ ಫನ್ನಿ ಗೇಮ್ಸ್ ಡೇ ಹಮ್ಮಿಕೊಂಡಿದ್ರು. ನಾವು ತುಂಬಾ ಸಂತೋಷದಿಂದ ಈ ಆಟದಲ್ಲಿ ಭಾಗವಹಿಸಿದೆವು. ನಡುನಡುವೆ ಹಾಸ್ಯದ ಮಾತುಗಳು ಹಾಗೂ ಮನೋರಂಜನೆ, ಆಟದ ಸಂದರ್ಭದಲ್ಲಿ ಉಳಿದ ಮಕ್ಕಳ ಪ್ರೋತ್ಸಾಹದ ಘೋಷಣೆಗಳು ನಮಗೆ ಕ್ರೀಡಾ ಸ್ಫೂರ್ತಿ ಹೆಚ್ಚಿಸಿತ್ತು ಎಂದರು. ಶಾಲಾ ಮುಖ್ಯ ಶಿಕ್ಷಕಿ ಸುಜಾತಾ ನಾಯ್ಕ್, ಶಿಕ್ಷಕ ವೃಂದದವರು, ಕೆಲವು ಪಾಲಕರು, ನೂರಾರು ವಿದ್ಯಾರ್ಥಿಗಳು, ಶಾಲಾ ಬಸ್ ಚಾಲಕ ನಿರ್ವಾಹಕರು ಈ ಸಂದರ್ಭದಲ್ಲಿ ಹಾಜರಿದ್ದು ಕಾರ್ಯಕ್ರಮದ ಸವಿ ಸವಿದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.